ನಮಸ್ಕಾರ ಸ್ನೇಹಿತರೆ, welcome to S R teaching. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ಎಲ್ಲ ಅಪ್ಡೇಟ್ ನೋಟಿಫಿಕೇಷನ್ಗಾಗಿ. ಇವತ್ತಿನ ಈ ಸೆಷನಲ್ಲಿ ನಾವು ಇತಿಹಾಸ ಸಬ್ಜೆಕ್ಟನ್ನು ಬ್ಲೂ ಪ್ರಿಂಟ್ಸನ್ನು ನೋಡ್ಕೋತ ಹೋಗೋಣ. ಇಂಪಾರ್ಟೆಂಟ್ ಚಾಪ್ಟರ್ಸ್ ಯಾವ್ದ್ಯಾವ್ದು ಅಂತಕ್ಕಂಥದ್ದು, ಸೊ ಅದರ ಬ್ಲೂ ಪ್ರಿಂಟ್ಸನ್ನು ಇವತ್ತಿನ ಈ ಸೆಷನಲ್ಲಿ ನೋಡ್ಕೋತ ಹೋಗೋಣ. K A S, P D O, P S I, F D A, S D A, group C, S S C ಮತ್ತು ಆರ್ ಆರ್ ಬಿಯಲ್ಲಿ ಇತಿಹಾಸದ ಮೇಲೆ ಅತಿ ಹೆಚ್ಚು ಬಾರಿ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು, ಅವು ಯಾವ್ಯಾವ ಅಂತಕ್ಕಂಥದ್ದು ನೋಡ್ಕೊತ ಹೋಗೋಣ. ಫಸ್ಟ್ ಚಾಪ್ಟರ್ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ, ಒನ್ ಥರ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು, ಯಾವುದ್ರ ಮೇಲೆ ಪ್ರಶ್ನೆ ಬಂದಿದೆ ಅಂತಕ್ಕಂಥದ್ದು ನೋಡ್ಕೊತ ಹೋಗೋಣ. ತೀರ್ಥಂಕರು, ಮಹಾವೀರ, ಶ್ರವಣ್ ಬೆಳಗೊಳ, ದಿಗಂಬರು, ಬುದ್ಧನ ಸ್ಥಳ, ಉಪದೇಶ ಮತ್ತು ತ್ರಿಪೀಠಕಗಳು. ಇಲ್ಲಿ ತೀರ್ಥಂಕರ್ ಅಂತ ಹೇಳಿ ಬಂದಾಗ, ಜೈನ ಧರ್ಮದಲ್ಲಿ ತೀರ್ಥಂಕರು ಅಂತೇಳಿ ಬಂದಾಗ ಮೊದಲ ತೀರ್ಥಂಕರು ಯಾರು ಮತ್ತು ಕೊನೆಯ ತೀರ್ಥಂಕರು ಯಾರು, ಎಷ್ಟು ತೀರ್ಥಂಕರು ಇದ್ದಾರೆ ಅಂತಕ್ಕಂಥದ್ದು. ಅದೇ ರೀತಿ ಮಹಾವೀರನ ಬಗ್ಗೆಯೂ ಕೂಡ ಇಲ್ಲಿ ನಾವು ನೋಡ್ಕೋಬೇಕಾಗ್ತದೆ. ಶ್ರವಣ ಬೆಳಗೊಳದ ಬಗ್ಗೆ ನಾವು ನೋಡ್ಕೋಬೇಕಾಗ್ತದೆ. ರಾಜ್ಯದಲ್ಲಿದೆ, ಅದರ ವಿಶೇಷತೆ ಏನು ಅಂತಕ್ಕಂಥದ್ದು. ಅದೇ ರೀತಿ ದಿಗಂಬರ ಬಗ್ಗೆ ನೋಡ್ಕೋಬೇಕಾಗ್ತದೆ. ಇಲ್ಲಿ ನಾವು ಬುದ್ಧನ ಸ್ಥಳ ಅಂತಕ್ಕಂಥದ್ದು, ಬುದ್ಧ ಎಲ್ಲಿ ಜನಿಸಿದ, ಅವನ ವಿಶೇಷತೆ ಮತ್ತು ಅವರ ತಂದೆ ತಾಯಿ ಬಗ್ಗೆ ನೋಡ್ಕೋಬೇಕಾಗ್ತದೆ ನಾವು. ಮತ್ತು ಉಪದೇಶ ತ್ರಿಪೀಠಕಗಳು, ಬುದ್ಧನ ತ್ರಿಪೀಠಕಗಳು, ಅದೇ ರೀತಿ ಮಹಾವೀರನ ತ್ರಿಪೀಠಕಗಳು, ಉಪದೇಶಗಳನ್ನು ನಾವು ನೋಡ್ಕೋಬೇಕಾಗ್ತದೆ. ಜೈನ ಮತ್ತು ಬೌದ್ಧ ಧರ್ಮ ಇಂಪಾರ್ಟೆನ್ಸ್ ಆಗ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಚಾಪ್ಟರ್ ಗಾಂಧಿ ಯುಗ, ಒನ್ ಏಯ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಗಾಂಧೀಜಿಯವರ ವೈಯಕ್ತಿಕ ಮಾಹಿತಿ, ಆಫ್ರಿಕಾದಿಂದ ಮರಳಿದ ಮಾಹಿತಿ, ಚಳುವಳಿಗಳು, ಸತ್ಯಾಗ್ರಹಗಳು, ಹೇಳಿಕೆ ಮತ್ತು ಘೋಷಣೆಗಳು, ಒಪ್ಪಂದಗಳು. ಇಲ್ಲಿ ಗಾಂಧೀಜಿಯವರ ವೈಯಕ್ತಿಕ ಮಾಹಿತಿ ಎಕ್ಸಾಂಪಲ್ ಆಗಿ ಗಾಂಧೀಜಿಯವರು ಎಲ್ಲಿ ಜನಿಸಿದ್ರು, ಅವರು ಮಾಡಿದಂತಹ ಸಾಧನೆಗಳು ಮತ್ತು ಅವರ ತಂದೆ ತಾಯಿಗಳ ಬಗ್ಗೆ ನಾವು ನೋಡ್ಕೋಬೇಕಾಗ್ತದೆ. ಅದೇ ರೀತಿ ಆಫ್ರಿಕಾದಿಂದ ಮರಳಿದ ಗಾಂಧಿ, ಗಾಂಧೀಜಿಯವರು ಭಾರತದಿಂದ ಆಫ್ರಿಕಾಗೆ ಹೋಗಿರ್ತಾರೆ. ಸೊ ಅವರು ಮರಳಿ ಬಂದ ಮಾಹಿತಿಯನ್ನು ನಾವು ಇಲ್ಲಿ ನೋಡ್ಕೋಬೇಕಾಗ್ತದೆ. ಅದೇ ರೀತಿ ಚಳುವಳಿಗಳು, ಗಾಂಧೀಜಿಯವರು ಮಾಡಿದಂತಹ ಪ್ರಮುಖ ಚಳುವಳಿಗಳು ಯಾವ್ಯಾವ ಅಂತಕ್ಕಂಥದ್ದು ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಅದೇ ರೀತಿ ಸತ್ಯಾಗ್ರಹಗಳು, ಗಾಂಧೀಜಿಯವರು ಮಾಡಿದಂತಹ ಸತ್ಯಾಗ್ರಹಗಳು, ಒಪ್ಪಂದಗಳು ಯಾವ್ಯಾವ ಅಂತಕ್ಕಂಥದ್ದು. ಅದೇ ರೀತಿ ಹೇಳಿಕೆಗಳು ಮತ್ತು ಘೋಷಣೆಗಳು, ಗಾಂಧೀಜಿಯವರ ಪ್ರಮುಖ ಹೇಳಿಕೆಗಳು ಮತ್ತು ಘೋಷಣೆಗಳು. ಒಂದು ಹೇಳಿಕೆಯನ್ನು ಹೇಳ್ತಾರೆ, do or die ಅಂತಕ್ಕಂಥದ್ದು. ಸೊ ಅವರ ಕೃತಿಗಳು ಕೂಡ ಇಂಪಾರ್ಟೆನ್ಸ್ ಆಗ್ತದೆ, ಅವರು ಬರೆದಂತಹ ಪುಸ್ತಕಗಳು ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಅದೇ ರೀತಿ ಒಪ್ಪಂದಗಳು, ಯಾವ ಒಪ್ಪಂದಗಳು ಮಾಡಿದ್ರು, ಯಾರ ಜೊತೆ ಮಾಡಿದ್ರು ಮತ್ತು ಯಾವಾಗ ಮಾಡಿದ್ರು ಕೂಡ ಇಂಪಾರ್ಟೆನ್ಸ್ ಆಗ್ತದೆ ಅಂತಕ್ಕಂಥದ್ದು. ಸೊ ಈ ಸ್ಲೈಟಲ್ಲಿ ಗಾಂಧಿ ಯುಗ ಇಂಪಾರ್ಟೆನ್ಸ್ ಆಗ್ತದಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ.
ವಿಜಯನಗರ ಸಾಮ್ರಾಜ್ಯ ಒನ್ ಫೋರ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ಚಿತ್ರವನ್ನು ನೋಡಬಹುದು ನಾವು. ಬೇಸಿಕ್ ಸ್ಥಾಪಕ ಮತ್ತು ರಾಜಧಾನಿ, ರಾಜರ ಬಿರುದುಗಳು, ಕೃಷ್ಣದೇವರಾಯ, ವಿದೇಶ ರಾಯಭಾರಿಗಳು, ತಾಳಿಕೋಟೆ ಕದನ. ಇಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಯಾರು ಸ್ಥಾಪಿಸಿದ್ರು, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು, ಅದೇ ರೀತಿ ರಾಜರ ಬಿರುದುಗಳು, ಕೃಷ್ಣದೇವರಾಯನ ಬಿರುದು ಯಾವುದಂತಕ್ಕಂಥದ್ದು, ಅದೇ ರೀತಿ ಬೇರೆ ಬೇರೆ ರಾಜರ ಬಿರುದುಗಳು ಕೂಡ ಇಂಪಾರ್ಟೆನ್ಸ್ ಆಗ್ತದಂತಕ್ಕಂಥದ್ದು. ಇಲ್ಲಿ ಕೃಷ್ಣದೇವರಾಯನ ಬಗ್ಗೆ ನಾವು ಸಂಪೂರ್ಣವಾಗಿ ಸ್ಟಡಿ ಮಾಡ್ಬೇಕು ಆಗ್ತದಂತಕ್ಕಂಥದ್ದು. ಅದೇ ರೀತಿ ವಿದೇಶಿ ರಾಯಭಾರಿಗಳು, ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದಂತಹ ವಿದೇಶ ರಾಯಭಾರಿಗಳು ಯಾರು ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ಅದೇ ರೀತಿ ಕೊನೆಯದಾಗಿ ತಾಳಿಕೋಟೆ ಕದನ ಇಂಪಾರ್ಟೆನ್ಸ್ ಆಗ್ತದಂತಕ್ಕಂಥದ್ದು. ತಾಳಿಕೋಟೆ ಕದನ ಎಲ್ಲಿ ನಡೆಯಿತು, ಯಾರ್ಯಾರ ಮಧ್ಯೆ ನಡೆಯಿತು, ಮತ್ತು ತಾಳಿಕೋಟೆ ಕದನ ನಡೆಯಲು ಕಾರಣ ಏನಂತಕ್ಕಂಥದ್ದು ಕೂಡ ನಾವು ನೋಡ್ಕೋಬೇಕು ಆಗ್ತದಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ, ಭಾರತಕ್ಕೆ ಯುರೋಪಿಯನ್ನರ ಆಗಮನ ಒಂದೂರ ಹತ್ತು ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಅಂತ ಹೇಳ್ತೀವಿ. ಇಲ್ಲಿ ಪೋರ್ಚುಗೀಸರು, ಫ್ರೆಂಚರು, ಬ್ರಿಟಿಷರು, ಡಚ್ಚರು. ಪೋರ್ಚುಗೀಸರು, ಫ್ರೆಂಚರು, ಬ್ರಿಟಿಷರು, ಅದೇ ರೀತಿ ಡಚ್ಚರು. ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಪೋರ್ಚುಗೀಸರು ಭಾರತಕ್ಕೆ ಯಾಕೆ ಬಂದರು, ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದು. ಫ್ರೆಂಚರು, ಬ್ರಿಟಿಷರು ಭಾರತದಲ್ಲಿ ಸ್ಥಾಪಿಸಿದಂತಹ ಸಂಸ್ಥೆಗಳು ಯಾವ್ದ್ಯಾವ್ದು ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ಮತ್ತು ಒಪ್ಪಂದಗಳು ಇವು ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಗವರ್ನರ್, ಗವರ್ನರ್ ಜನರಲ್, ವೈಸರಾಯ ಒಂದೂರ ಹದಿನೈದು ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ಭಾರತದ ಮೊದಲ ವೈಸರಾಯ ಯಾರು ಅಂತಕ್ಕಂಥದ್ದು, ಸ್ವತಂತ್ರ ಭಾರತದ ಮೊದಲ ವೈಸರಾಯ ಅಥವಾ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಯಾರು ಅಂತಕ್ಕಂಥದ್ದು, ಗವರ್ನರ್ ಜನರಲ್ ಅವರ ವಿಶೇಷತೆ ಏನಂತಕ್ಕಂಥದ್ದು, ಅವರು ತಂದಂತಹ ಕಾನೂನು ಕಾಯ್ದೆಗಳು ಯಾವ್ಯಾವ ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ಅವರಲ್ಲಿ ವಿಲಿಯಂ ಬೆಂಟಿಕ್ ಅವರ ಮೇಲೆ ಫಿಫ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಒಪ್ಪಂದಗಳು, ವೈಸರಾಯರವರು ಅಥವಾ ಜನರಲ್ ಅವರು ಮಾಡಿದಂತಹ ಒಪ್ಪಂದಗಳು, ಅದೇ ರೀತಿ ಘಟನೆಗಳು, ಅದೇ ರೀತಿ ಪದ್ಧತಿಗಳು, ಯುದ್ಧಗಳು, ಯುದ್ಧ ಸಮಯದಲ್ಲಿ ಯಾವ ಗವರ್ನರ್ ಜನರಲ್ ಇದ್ದರ ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ಒನ್, ಮೌರ್ಯ ಸಾಮ್ರಾಜ್ಯ ನೈಂಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ಸ್ಥಾಪಕ, ರಾಜಧಾನಿ, ಕೃತಿಗಳು, ಕವಿಗಳು, ಶಾಸನಗಳು, ವಿದೇಶಿ ರಾಯಭಾರಿಗಳು, ಚಂದ್ರಗುಪ್ತನ ಅಶೋಕನ ಬಗ್ಗೆ, ಕಳಿಂಗ ಯುದ್ಧದ ಬಗ್ಗೆ ನಾವು ಆಗಲೇ ನೋಡಿದ್ವಿ. ವಿಜಯನಗರ ಸಾಮ್ರಾಜ್ಯದಲ್ಲಿಯೂ ಕೂಡ ಸ್ಥಾಪಕರು ಮತ್ತು ರಾಜಧಾನಿ, ಮೌರ್ಯ ಸಾಮ್ರಾಜ್ಯವನ್ನು ಯಾರು ಸ್ಥಾಪಿಸಿದ್ರು, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು ಅಂತಕ್ಕಂಥದ್ದು, ಕೃತಿಗಳು ಮತ್ತು ಕವಿಗಳು, ಕವಿಗಳು ಬರೆದಂತಹ ಕೃತಿಗಳು ಯಾವ್ಯಾವ ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ಅದೇ ರೀತಿ ನೆಕ್ಸ್ಟ್ ಶಾಸನಗಳು, ವಿದೇಶ ರಾಯಭಾರಿಗಳು, ಮೌರ್ಯ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂತಹ ಶಾಸನಗಳು ಯಾವುದು, ಅಶೋಕನ ಶಾಸನ ಯಾವುದು ಅಂತಕ್ಕಂಥದ್ದು, ವಿದೇಶ ರಾಯಭಾರಿಗಳ ಬಗ್ಗೆ ಕೂಡ ಇಂಪಾರ್ಟೆನ್ಸ್ ಆಗ್ತದೆ, ವಿದೇಶದಿಂದ ಬಂದಂತಹ ರಾಯಭಾರಿಗಳು. ಅದೇ ರೀತಿ ಚಂದ್ರಗುಪ್ತ ಮೌರ್ಯ ಇಲ್ಲಿ ಚಂದ್ರಗುಪ್ತ ಮೌರ್ಯ ಮತ್ತು ಅಶೋಕನ ಬಗ್ಗೆ ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಇಲ್ಲಿ ಅಶೋಕ ಮತ್ತು ಚಂದ್ರಗುಪ್ತನ ಬಗ್ಗೆನೂ ವಿಶೇಷವಾಗಿ ನೋಡ್ಕೋಬೇಕಾಗ್ತದೆ. ಕಳಿಂಗ ಯುದ್ಧ ಎಲ್ಲಿ ನಡೆಯಿತು, ಯಾವಾಗ ನಡೆಯಿತು, ಯಾರ್ಯಾರ ಮಧ್ಯೆ ನಡೆಯಿತು ಅಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ನೈಂಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ಗುಪ್ತ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯ, ಅದೇ ರೀತಿ ಗುಪ್ತ ಸಾಮ್ರಾಜ್ಯ ಸೆವೆಂಟಿ ಫೈವ್ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಸ್ಥಾಪಕ ಮತ್ತು ರಾಜಧಾನಿ, ಕೃತಿಗಳು ಮತ್ತು ಕವಿಗಳ ಬಗ್ಗೆ ನೋಡ್ಕೋಬೇಕಾಗ್ತದೆ. ಶಾಸನಗಳು, ವಿದೇಶ ರಾಯಭಾರಿಗಳು, ಇಲ್ಲಿ ಸಮುದ್ರಗುಪ್ತನ ಬಗ್ಗೆನೂ ನೋಡ್ಕೋಬೇಕಾಗ್ತದೆ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಅಧಿವೇಶನ ಏಯ್ಟಿ ಫೈವ್ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ನಡೆಯಿತು, ಅಧಿವೇಶನಗಳು ಕೂಡ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದೆ. ವರ್ಷ, ಇಯರ್ಸ್ ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ಮತ್ತು ವಿಶೇಷತೆ ಕೂಡ ನೋಡ್ಕೋಬೇಕಾಗ್ತದೆ. ಸ್ಥಳ ಎಲ್ಲಿ ನಡೆಯಿತು, ಅದೇ ರೀತಿ ಅಧ್ಯಕ್ಷತೆ, ನಿರ್ಣಯ, ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನವನ್ನು ವಹಿಸಿದ ಅಧ್ಯಕ್ಷರು ಯಾರು, ಅವರ ನಿರ್ಣಯಗಳು ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ಒನ್, ಬದಾಮಿ ಚಾಲುಕ್ಯರು ಮತ್ತು ಕಲ್ಯಾಣಿ ಚಾಲುಕ್ಯರು ಸೆವೆಂಟಿ ಫೈವ್ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ವಾಸ್ತುಶಿಲ್ಪ, ದೇವಾಲಯ, ಪ್ರಮುಖ ರಾಜರು, ಶಾಸನ ಮತ್ತು ಸ್ಥಾಪಕರು. ದೇವಾಲಯಗಳು, ಬದಾಮಿ ಚಾಲುಕ್ಯರಲ್ಲಿ ನಿರ್ಮಿಸಿದಂತಹ ದೇವಾಲಯಗಳು, ಪ್ರಮುಖ ರಾಜರು, ಶಾಸನಗಳು ಮತ್ತು ಸ್ಥಾಪಕರ ಬಗ್ಗೆ ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಒನ್, ಕೃತಿಗಳು, ಘೋಷಣೆಗಳು ಮತ್ತು ಪತ್ರಿಕೆಗಳು ನೈಂಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ರಾಷ್ಟ್ರೀಯ ಹೋರಾಟ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಕೃತಿಗಳು, ಅವರು ಹೇಳಿರುವಂತಹ ಘೋಷಣೆ ಮತ್ತು ಪತ್ರಿಕೆಗಳು. ಘೋಷಣೆಗಳಂತ ಹೇಳಿ ಬಂದಾಗ ಗಾಂಧೀಜಿಯವರ ಘೋಷಣೆ ಬಗ್ಗೆ ನೋಡ್ಕೋಬೇಕಾಗ್ತದೆ. ಅದೇ ರೀತಿ ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ನೋಡ್ಕೋಬೇಕಾಗ್ತದೆ, ಹೋರಾಟಗಾರರ ಬಗ್ಗೆ ನೋಡ್ಕೋಬೇಕಾಗ್ತದೆ. ಅವರ ಕೃತಿ ಮತ್ತು ಅವರು ಹೇಳಿರುವಂತಹ ಘೋಷಣೆಗಳು ಮತ್ತು ಪತ್ರಿಕೆಗಳ ಬಗ್ಗೆ ನಾವು ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಒನ್, ಮೈಸೂರು ಒಡೆಯರು ಹಂಡ್ರೆಡ್ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ. ಒಡೆಯರ ಬಿರುದುಗಳು, ಒಡೆಯರ ಕೆಲಸಗಳು ಮತ್ತು ಯೋಜನೆಗಳು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ಬಗ್ಗೆ ನೋಡ್ಕೋಬೇಕಾಗ್ತದೆ. ದಿವಾನರ ಕಾಲ, ದಿವಾನರ ಕೊಡುಗೆಗಳು. ಇಲ್ಲಿ ಒಡೆಯರ ಬಿರುದುಗಳನ್ನು ನೋಡ್ಕೋಬೇಕಾಗ್ತದೆ. ಅದೇ ರೀತಿ ಒಡೆಯರ ಕೆಲಸಗಳು, ಅವರ ಯೋಜನೆಗಳು ಏನಾಗಿದ್ದು ಅಂತಕ್ಕಂಥದ್ದು ನೋಡ್ಕೋಬೇಕಾಗ್ತದೆ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಬಗ್ಗೆ ನೋಡ್ಕೋಬೇಕಾಗ್ತದೆ. ಕರ್ನಾಟಕ ಯುದ್ಧದಲ್ಲಿ ಇವರು ವಹಿಸಿದಂತಹ ಪ್ರಮುಖ ಸಾಧನಗಳಂತಕ್ಕಂಥದ್ದು. ಅದೇ ರೀತಿ ದಿವಾನರ ಕಾಲ, ದಿವಾನರ ಕೊಡುಗೆಗಳು ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ಸಿಂಧು ನಾಗರಿಕತೆ ಏಯ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಸಿಂಧು ನಾಗರಿಕತೆಯಲ್ಲಿ ನಾವು ಏನೇನು ನೋಡ್ಕೋಬೇಕಾಗತ್ತೆ ಅಂದರೆ, ಸಿಂಧು ನಾಗರಿಕತೆಯಲ್ಲಿ ಸಿಕ್ಕಂತಹ ಅವಶೇಷಗಳು, ಸಿಂಧು ನಾಗರಿಕತೆಯ ರಾಜಕೀಯ ಜೀವನ ಯಾಗಿತ್ತು, ಅವರ ಆರ್ಥಿಕ ಜೀವನ ಯಾಗಿತ್ತು, ಅದೇ ರೀತಿ ಸಿಂಧು ನಾಗರಿಕತೆಗೆ ಅವನತಿಗೆ ಕಾರಣಗಳು ಏನಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ಜೊತೆಗೆ ಸಿಂಧು ನಾಗರಿಕತೆಯ ಕತೆ, ಹಿಸ್ಟ್ರಿಯನ್ನು ನಾವು ನೋಡ್ಕೋಬೇಕಾಗ್ತದೆ. ಹರಪ್ಪ ನಾಗರಿಕತೆ, ಅಲ್ಲಿ ಸಿಕ್ಕಂತಹ ನಿವೇಶನೆ, ನಗರ ಯೋಜನೆ, ನಗರ ಪತ್ತೆ ಮಾಡಿದ ವಸ್ತುಗಳ ಬಗ್ಗೆನೂ ನೋಡ್ಕೋಬೇಕಾಗ್ತದೆ. ಎಕ್ಸಾಂಪಲ್, ಸಿಂಧು ಅಂತಕ್ಕಂಥದ್ದು ಹರಪ್ಪ ನಗರ ಮೊಹೆಂಜೊದಾರೋ ನಗರವನ್ನು ಪತ್ತೆ ಮಾಡಿದವರು ಯಾರಂತಕ್ಕಂಥದ್ದು, ಯಾವಾಗ ಪತ್ತೆಯಾಯಿತು ಮತ್ತು ಹೇಗೆ ಪತ್ತೆಯಾಯಿತು ಅಂತಕ್ಕಂಥದ್ದು ಕೂಡ ಇಂಪಾರ್ಟೆನ್ಸ್ ಆಗ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಟಾಪಿಕ್ ಮಾಜೋ ಧಾರ್ಮಿಕ ಚಳುವಳಿ ನೈಂಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜನಾಚಾರ್ಯರು, ದಯಾನಂದ ಸರಸ್ವತಿ, ಬಸವಣ್ಣ ಮತ್ತು ಕಬೀರ್ ದಾಸರು. ಶಂಕರಾಚಾರ್ಯರ ಬಗ್ಗೆ ನೋಡ್ಕೋಬೇಕಾಗ್ತದೆ, ಅವರ ಜನನದ ಬಗ್ಗೆ ನೋಡ್ಕೋಬೇಕಾಗ್ತದೆ, ಅವರ ಚಳುವಳಿ ಬಗ್ಗೆ ನೋಡ್ಕೋಬೇಕಾಗ್ತದೆ, ಅವರ ಸಿದ್ಧಾಂತಗಳು, ಕೃತಿಗಳು. ಅದೇ ರೀತಿ ಮಧ್ವಾಚಾರ್ಯರು, ರಾಮಾನುಜನಾಚಾರ್ಯರು, ದಯಾನಂದ ಸರಸ್ವತಿಯವರು, ಬಸವಣ್ಣ ಮತ್ತು ಕಬೀರ್ ದಾಸರ ಬಗ್ಗೆ ನೋಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಚಾಪ್ಟರ್ ಬಹುಮನಿ ಆದಿಲ್ ಶಾಹಿಗಳು ಫಿಫ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ಬೇಸಿಕ್ ಸ್ಥಾಪಕ ಮತ್ತು ರಾಜಧಾನಿಯನ್ನು ನೋಡ್ಕೋಬೇಕಾಗ್ತದೆ, ಪ್ರಮುಖ ರಾಜರುಗಳ ಬಗ್ಗೆ ನೋಡ್ಕೋಬೇಕಾಗ್ತದೆ, ವಾಸ್ತುಶಿಲ್ಪ ಮತ್ತು ದೇವಾಲಯಗಳ ಬಗ್ಗೆ ನೋಡ್ಕೋಬೇಕಾಗ್ತದೆ, ಮದರಾಸ್ ಬಗ್ಗೆ ನೋಡ್ಕೋಬೇಕಾಗ್ತದೆ. ಇಲ್ಲಿ ಇಬ್ರಾಹಿಂ ರೋಜಾವನ್ನ ನಿರ್ಮಾಣ ಮಾಡಿದವರು ಯಾರಂತಕ್ಕಂಥದ್ದು, ಬಹುಮನಿ ಆದಿಲ್ ಶಾಹಿಯ ರಾಜ ಯಾರಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ಒನ್ ಮೊಘಲರು ಒನ್ ಥರ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಸೊ ಮೊಘಲರ ಸ್ಥಾಪಕ ಯಾರು, ಮೊಘಲರ ರಾಜಧಾನಿ ಯಾವುದಾಗಿತ್ತು ಅಂತಕ್ಕಂಥದ್ದು, ಅಲ್ಲಿ ಇರ್ತಕ್ಕಂತಹ ರಾಜರ ಬಿರುದುಗಳು ಯಾವ್ಯಾವ ಅಂತಕ್ಕಂಥದ್ದು, ಅದೇ ರೀತಿ ಸಂತತಿಗಳ ಬಗ್ಗೆ ನೋಡ್ಕೋಬೇಕಾಗ್ತದೆ, ಮೊಘಲರ ಕಾಲದ ವಾಸ್ತುಶಿಲ್ಪ ಯಾವ ರೀತಿ ಇತ್ತು, ಕವಿಗಳು ಮತ್ತು ಅವರ ಕೃತಿಗಳು ಕೂಡ ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ಒನ್ ದೆಹಲಿಯ ಸುಲ್ತಾನರು ನೈಂಟಿ ಏಯ್ಟ್ ಪ್ಲಸ್ ಟೈಮ್ ಪ್ರಶ್ನೆಗಳು ಬಂದಿದೆ ಅಂತಕ್ಕಂಥದ್ದು. ಇಲ್ಲಿ ಸೇಮ್ ಸ್ಥಾಪಕರು ಮತ್ತು ರಾಜಧಾನಿಯನ್ನು ನೋಡ್ಕೋಬೇಕಾಗ್ತದೆ, ರಾಜರ ಬಿರುದುಗಳನ್ನು ನೋಡ್ಕೋಬೇಕಾಗ್ತದೆ, ಮನೆತನಗಳ ಬಗ್ಗೆ ನೋಡ್ಕೋಬೇಕಾಗ್ತದೆ, ದೆಹಲಿಯ ಸುಲ್ತಾನರ ಕಾಲದಲ್ಲಿ ಅಥವಾ ದೆಹಲಿ ಸುಲ್ತಾನರ ಮನೆತನಗಳ ಬಗ್ಗೆ ನೋಡ್ಕೋಬೇಕಾಗ್ತದೆ, ವಾಸ್ತುಶಿಲ್ಪ ಬಗ್ಗೆ ನೋಡ್ಕೋಬೇಕಾಗ್ತದೆ, ಕವಿಗಳ ಮತ್ತು ಕೃತಿಗಳ ಬಗ್ಗೆಯೂ ಕೂಡ ನೋಡ್ಕೋಬೇಕಾಗ್ತದೆ. ಇಲ್ಲಿ ಇಂಪಾರ್ಟೆನ್ಸ್ ರಜಿಯಾ ಸುಲ್ತಾನರ ಬಗ್ಗೆ ನಾವು ಸ್ಟಡಿ ಮಾಡ್ಬೇಕಾಗ್ತದೆ ಅಂತಕ್ಕಂಥ.